Guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಯಾವುದೇ ರೀತಿ ಆಪ್ಷನ್ಸ್ ಇರೋದಿಲ್ಲ, ಇದೊಂದು ರ್ಯಾಂಡಮ್ ವಿಡಿಯೋ. ಸೊ ನಿಮಗೆ ಗೊತ್ತಿದೆ ಎಲ್ಲರಿಗೂ. ಸೊ ನಾನು ಇದೇ ರೀತಿ ವಿಡಿಯೋಸ್ ನಾನು ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಇಷ್ಟಪಡ್ತಾ ಇದ್ದೀರಾ ಅಂತ. ಸೊ ಈ ಒಂದು ವಿಡಿಯೋ ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಯಾರೆಲ್ಲ ಬ್ರೇಕಪ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ಸೊ ನಿಮಗೆ ಇದು ರೆಸೊನೇಟ್ ಆಗುತ್ತೆ ಅಂತ ಹೇಳ್ತೀನಿ. So lots of people who has this like ಈ ಒಂದು ವಿಡಿಯೋ ಬಗ್ಗೆ ಮಾಡಿ ಅಂತ. So finally this video is out ಅಂತ ನಾನು ಹೇಳ್ತೀನಿ. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ಎಕ್ಸ್ ಪಾರ್ಟ್ನರ್, ನಿಮ್ಮ ಮಾಜಿ ಪ್ರೇಮಿ ಯಾರಿದ್ದಾರೆ, ಆ ಒಂದು ವ್ಯಕ್ತಿ ಈ ಒಂದು ಸಮಯದಲ್ಲಿ, ಈ ಒಂದು ಕ್ಷಣದಲ್ಲಿ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರಾ, ನಿಮ್ಮನ್ನ ನೆನಪಿಸ್ಕೊಳ್ತಾ ಇದ್ದಾರಾ ಅನ್ನೋ ಒಂದು ವಿಡಿಯೋನ ತಗೊಂಡ್ ಬಂದಿದ್ದೀನಿ. ಸೊ ಈ ಒಂದು ವಿಡಿಯೋ ಫುಲ್ ನೋಡಿ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Okay, so bottom of the card Six of Wands ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಸಿಕ್ಸ್ ಆಫ್ ವ್ಯಾಂಡ್ಸ್ ಇದೆ ಅಂಡ್ ಸೆವೆನ್ ಆಫ್ ಸಾರ್ಡ್ಸ್ ಇದೆ, ಸನ್ ಕಾರ್ಡ್ ಇದೆ, wow, and King of Wands and Seven of Cups, Ace of Wands, ಅದರ ಜೊತೆಗೆ we have Three of Wands. Okay, so guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಾ ಇದೆ ಅಂದ್ರೆ, ಅಬ್ಸಲ್ಯೂಟ್ಲಿ ಎಸ್, ನಿಮ್ಮ ಮಾಜಿ ಪ್ರೇಮಿ, ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿ ಈ ಒಂದು ಮೊಮೆಂಟ್ ಅಲ್ಲಿ, ಈ ಒಂದು ಕ್ಷಣದಲ್ಲಿ, ಈ ಒಂದು ಸಮಯದಲ್ಲಿ, ಇವಾಗ ನೀವು ಯಾವಾಗ ಈ ಒಂದು ವಿಡಿಯೋನ ನೋಡ್ತೀರಾ, ಈ ಒಂದು ಸಮಯದಲ್ಲಿ, ಈ ಒಂದು ಕ್ಷಣದಲ್ಲಿ ಡೆಫಿನೆಟ್ಲಿ ನಿಮ್ಮ ಮಾಜಿ ಪ್ರೇಮಿ ಯಾರಿದ್ದಾರೆ, ಯಾರು ನಿಮ್ಮಿಂದ ದೂರ ಆಗಿದ್ದಾರೆ, ಆ ಒಂದು ವ್ಯಕ್ತಿ ನಿಮ್ಮನ್ನ ನೆನ್ಪು ಮಾಡ್ಕೊಳ್ತಿದ್ದಾರೆ, ಮಿಸ್ ಮಾಡ್ಕೊಳ್ತಿದ್ದಾರೆ. ನಿಮ್ಮ ಜೊತೆಗೆ ಕಳೆದಿರುವಂತಹ ಎಲ್ಲಾ ಕ್ಷಣಗಳು ಆ ಒಂದು ವ್ಯಕ್ತಿ ಇನ್ನೂ ಮರ್ತಿಲ್ಲ. ನೆನಪು ನಿಮ್ಮ ಒಂದು ವಿಚಾರವಾಗಿ ಒಂದು ವ್ಯಕ್ತಿಗೆ ಡೆಫಿನೆಟ್ಲಿ ಕಾಡ್ತಾ ಇದೆ ಅಂತ ಹೇಳ್ತೀನಿ. ಬಟ್ ಈ ಒಂದು ವ್ಯಕ್ತಿ ಯಾರ ಹತ್ರನೂ ಹೇಳ್ಕೊಳ್ಳಲ್ಲ. ಬಟ್ ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ನಿಮ್ಮನ್ನ ಮಿಸ್ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಅಂಡ್ ಈ ಒಂದು ವ್ಯಕ್ತಿ ಆಕ್ಚುಲಿ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ ಅಂತ ನಾನು ಹೇಳ್ಬೋದು. ಏಸ್ ಆಫ್ ವ್ಯಾಂಡ್ಸ್ ಇದೆ, ಸಿಕ್ಸ್ ಆಫ್ ವ್ಯಾಂಡ್ಸ್ ಇದೆ, ಸನ್ ಕಾರ್ಡ್ ಇದೆ, ಕಿಂಗ್ ಆಫ್ ವ್ಯಾಂಡ್ಸ್ ಇದೆ, ತ್ರೀ ಆಫ್ ವ್ಯಾಂಡ್ಸ್ ಇದೆ, ಸೆವೆನ್ ಆಫ್ ಕಪ್ಸ್ ಇದೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ ನಮ್ಮಿಬ್ರ ಮಧ್ಯೆ ಇರುವಂತಹ ಎಲ್ಲಾ ಪ್ರಾಬ್ಲಮ್ಸ್, ಎಲ್ಲಾ ಒಂದು ಪ್ರಾಬ್ಲಮ್ಸು, ಇಶ್ಯೂಸ್ ಎಲ್ಲಾನು ಕೂಡ ಸಾರ್ಟ್ ಔಟ್ ಆಗಬೇಕು ಅಂತ actually this person is praying ಅಂತ ನಾನು ಹೇಳ್ತೀನಿ. ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ. ಈ ಒಂದು ವ್ಯಕ್ತಿಗೆ I think ತುಂಬಾ ರಾಂಗ್ ಡಿಸಿಷನ್ ತಗೊಂಡಿನಿ, ತಪ್ಪು ನಿರ್ಧಾರ ತಗೊಂಡಿದ್ದೀನಿ, ನಾನು ದುಡುಕಬಾರ್ದಾಗಿತ್ತು, ದುಡುಕಿದ್ದೀನಿ ಈ ಒಂದು ಪ್ರೇಮದ ವಿಚಾರದಲ್ಲಿ, ಈ ಒಂದು ವ್ಯಕ್ತಿಯ ವಿಚಾರದಲ್ಲಿ. ಸೊ ಇದನ್ನೆಲ್ಲಾನು ಇವಾಗ ಸರಿ ಮಾಡ್ಕೊಳ್ಳುವಂತ ಸಮಯ ಆಚೆಗೆ ಬಂದಿದೆ, ಸಮಯ ಬಂದಿದೆ, ಎಲ್ಲಾನು ಕೂಡ ತಿದ್ಕೊಳ್ಬೇಕು, ರಿಯಲೈಸ್ ಆಗಿದೆ ಒಂದು ವ್ಯಕ್ತಿಗೆ.
ಅಂದ್ರೆ ಈ ಒಂದು ವ್ಯಕ್ತಿ ಯಾವ ಥರ ಯೋಚನೆ ಮಾಡ್ತಿದ್ದಾರೆ ಅಂದ್ರೆ, because ನನಗೆ ಸೆವೆನ್ ಆಫ್ ಕಪ್ಸ್ ಇರೋದ್ರಿಂದ ಮೇ ಬಿ ನಿಮಗೆ ತುಂಬಾ ಆಪ್ಷನ್ಸ್ಗಳಿದೆ, ಚಾಯ್ಸಸ್ ಇದೆ ಅಂತ ನಿಮ್ಮ ಒಂದು ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ. ಮೇ ಬಿ ಒಂದು ವ್ಯಕ್ತಿಗೆ ಎಲ್ಲೋ ಒಂದು ಕಡೆ ಒಂದು ಯೋಚನೆಗಳಿರುತ್ತೆ. ಸೊ ನನ್ನ ಬಿಟ್ಟು ಈ ಒಂದು ವ್ಯಕ್ತಿಗೆ ಬೇರೆ ಆಪ್ಷನ್ಸ್ ಇರುತ್ತೆ, ಆ ಚಾಯ್ಸಸ್ ಇರುತ್ತೆ, ಈ ಒಂದು ವ್ಯಕ್ತಿ ನನ್ನ ಅಕ್ಸೆಪ್ಟ್ ಮಾಡಲ್ಲ, ರಿಜೆಕ್ಟ್ ಮಾಡ್ತಾರೆ, ನನ್ನ ಮೇಲೆ ತುಂಬಾ ಕೋಪ ಇದೆ, ಹರ್ಟ್ ಮಾಡಿದೀನಿ ಅಂತ ಅವ್ರಿಗೆ ತುಂಬಾನೇ ಬೇಜಾರಿದೆ, ಎಲ್ಲವೂ ಕೂಡ ನನ್ನ ಮೇಲೆ. ಇವಾಗ ಅವ್ರ ಜೊತೆಗೆ ನಾನು ಏನಾದರೂ ಮಾತಾಡ್ತೀನಿ ಅಂದ್ರೆ ಅವ್ರ ಜೊತೆಗೆ ಸರಿಯಾಗಿ ಮಾತಾಡಲ್ಲ, ಈ ತರ ಅವ್ರು ಯೋಚನೆ ಮಾಡ್ತಿದ್ದಾರೆ. ಸೊ ಆಕ್ಚುಲಿ ನೀವು ಈ ಒಂದು ವ್ಯಕ್ತಿಗೋಸ್ಕರ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ, ಆ ಒಂದು ವ್ಯಕ್ತಿನೂ ಕೂಡ ನೀವು ಅವ್ರು ನಿಮ್ಮ ಲೈಫಲ್ಲಿ ಎಲ್ಲ ಸರಿ ಹೋಗಿ, ನಾನು ಸರಿ ಹೋಗ್ಬೇಕು ಅಂಡ್ ನನ್ನ ವ್ಯಕ್ತಿ ಒಂದಾಗಬೇಕು ನನ್ನ ಜೊತೆಗೆ ಅಂತ ಅವರು ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಯ ಜೊತೆಗೆ there is rebirth ಅಂತ ನಾನು ಹೇಳ್ತೀನಿ. ಕನೆಕ್ಷನ್ ರೀಬರ್ತ್ ಆಗುತ್ತೆ, ರಿಕನೆಕ್ಟ್ ಆಗತ್ತೆ, ರಿಕನ್ಸಿಲೇಷನ್ ಆಗುತ್ತೆ, ರಿಯೂನಿಯನ್ ಆಗುತ್ತೆ. ಯಾರೆಲ್ಲ ಇನ್ನು ಮದುವೆ ಆಗಿಲ್ಲ, ಮ್ಯಾರೇಜ್ ಕಮಿಟ್ಮೆಂಟು ಕೂಡ ಈ ಒಂದು ವ್ಯಕ್ತಿ ಕಡೆಯಿಂದ ನಿಮಗೆ ಸಿಗುತ್ತೆ ಅಂತ ಹೇಳ್ತೀನಿ. Because I am strongly getting that kind of energy. Marriage ಆಗುವಂತ ಚಾನ್ಸಸ್ ಇದೆ. ಮ್ಯಾರೇಜ್ ಆಗೋದಕ್ಕೆ ಒಂದು ವ್ಯಕ್ತಿ ನಿಮಗೆ ಕಮಿಟ್ಮೆಂಟ್ ಕೊಡ್ತಾರೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಯ ಮೈಂಡಲ್ಲಿ ಯಾವ ಥರ ಇದೆ ಅಂದ್ರೆ, ಇವ್ರು ನನ್ನ ಜೊತೆಗೆ ಮಾತಾಡ್ಲಿ, ನನ್ನ ಸ್ವೀಕರಿಸ್ಬೇಕು, ನನ್ನ ಇವರು ಅಕ್ಸೆಪ್ಟ್ ಮಾಡಬೇಕು, ಮತ್ತೆ ಇವ್ರ ಜೊತೆಗೆ ನಾನು ತಪ್ಪು ಮಾಡಬಾರ್ದು, ಮೋಸ ಮಾಡಬಾರ್ದು, ಚೀಟಿಂಗ್ ಮಾಡಬಾರ್ದು, ಮತ್ತೆ ಇವ್ರಿಗೆ ನನ್ನ ನಂಬಿಕೆ ದ್ರೋಹ ಮಾಡಬಾರ್ದು ಅಂತ ಹೇಳಿ ಈ ಒಂದು ವ್ಯಕ್ತಿ ತುಂಬಾ ತಲೆ ಕೆಡ್ಸ್ಕೊಳ್ತಾ ಇದ್ದಾರೆ. ಬಟ್ ಈ ಒಂದು ವ್ಯಕ್ತಿಗೆ ತುಂಬಾನೇ ಭಯ ಇದೆ, ನಿಮ್ಮನ್ನ ಮತ್ತೆ ಎಲ್ಲಿ ಕಳ್ಕೊಂಡ್ಬಿಡ್ತೀನಿ ಅಂತ. ಯಾಕಂತಂದ್ರೆ ನಿಮ್ಮಿಂದ ದೂರ ಆಗಿ, ಸಪ್ರೇಟ್ ಆಗಿ, ಬ್ರೇಕಪ್ ಆಗಿ ಅನುಭವಿಸ್ಬೇಕಾಗಿರೋದನ್ನೆಲ್ಲ ಆಲ್ರೆಡಿ ಈ ಒಂದು ವ್ಯಕ್ತಿ ಆಲ್ರೆಡಿ ಅನುಭವಿಸಿದ್ದಾರೆ, ಅನುಭವಿಸ್ತಾ ಇದ್ದಾರೆ, ಪಶ್ಚಾತ್ತಾಪ ಆಗ್ತಾ ಇದೆ. ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ನಿಮ್ಮ ಹತ್ರ ಬಂದು ಸಾರಿ ಕೇಳಬೇಕು, ಅಪಾಲಜಿ ಕೇಳಬೇಕು. Because I am strongly getting that energy. Six of Wands ಇರೋದ್ರಿಂದ ಟ್ರಾವೆಲಿಂಗ್ ಎನರ್ಜೀಸ್ ಇದೆ. ಆದಷ್ಟು ಬೇಗ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಬರ್ತಾರೆ. ನೀವು ಎಲ್ಲಿದ್ದೀರಾ, ನೀವು ಯಾವ ಪ್ಲೇಸ್ ಅಲ್ಲಿ ಇದ್ದೀರಾ, ಈ ಒಂದು ವ್ಯಕ್ತಿ ನಿಮ್ಮನ್ನ ಹುಡ್ಕೊಂಡು ಬರ್ತಾರೆ ಅಂತ ನಾನು ಹೇಳ್ತೀನಿ. Because I am strongly getting that energy. Because ಈ ಸಿಕ್ಸ್ ಆಫ್ ವ್ಯಾಂಡ್ಸ್ ಇರೋದ್ರಿಂದ ವಿಕ್ಟ್ರಿ ಕಾರ್ಡ್ ಅಂತಾನೂ ಕೂಡ ಈ ಒಂದು ಕಾರ್ಡ್ನ ಕರೀತಾರೆ. ಸೊ ಈ ಒಂದು ವ್ಯಕ್ತಿ ನೀವು ಎಲ್ಲಿದ್ದೀರಾ, ಎಷ್ಟೇ ದೂರ ಇರಿ, ಎಲ್ಲಾದ್ರೂ ಇರಿ, ಈ ಒಂದು ವ್ಯಕ್ತಿ ನಿಮಗೋಸ್ಕರ ಟ್ರಾವೆಲಿಂಗ್ ಮಾಡಬೇಕು, ನಿಮ್ಮ ಜೊತೆಗೆ ಹುಡ್ಕೊಂಡು ಬಂದು ಸಾರಿ ಕೇಳಬೇಕು. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಮತ್ತೆ ರಿಟರ್ನ್ ಬರಬೇಕು ಅಂತ ಆಕ್ಚುಲಿ ತುಂಬಾನೇ ಯೋಚಿಸ್ತಾ ಇದ್ದಾರೆ. ಬಟ್ ಇದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗತ್ತೆ ಅನ್ನೋದು ಈ ಒಂದು ವ್ಯಕ್ತಿಗೆ ಗೊತ್ತಿಲ್ಲ. ಯಾಕೆ ಅಂತ ಅಂದ್ರೆ ಅವ್ರು ಮಾಡಿರೋ ಎಲ್ಲ ತಪ್ಪುಗಳು ಅವ್ರ ಕಣ್ಮುಂದೆ ಬಂದಾಗ ಯಾವ ಒಂದು ವ್ಯಕ್ತಿನೂ ಕೂಡ ನನ್ನನ್ನ ಮತ್ತೆ ಸ್ವೀಕರಿಸೋಲ್ಲ, ನನ್ನನ್ನ ಪಡ್ಕೊಳಕ್ ಆಗಲ್ಲ, ಈ ತರ ಅವರು ಯೋಚನೆ ಮಾಡ್ತಿದ್ದಾರೆ. Because ಅಷ್ಟು ಅವ್ರು ತಪ್ಪು ಮಾಡಿದ್ದಾರೆ, ನಿಮ್ಗೆ ಗೊತ್ತಿದೆ ಅವರು ಯಾವ್ಯಾವ ತರ ತಪ್ಪು ಮಾಡಿದ್ದಾರೆ, ಯಾವ್ಯಾವ ತರ ಸುಳ್ಳು ಹೇಳಿ ಎಷ್ಟೆಲ್ಲ ಅವರು ಡ್ರಾಮಾ ಮಾಡಿದ್ದಾರೆ, ನಾಟಕ ಮಾಡಿದ್ದಾರೆ, ಎಲ್ಲಾನು ಕೂಡ ನಿಮ್ಗೆ ಗೊತ್ತಿದೆ. ಬಟ್ ಇವಾಗ ಅವ್ರಿಗೂ ಕೂಡ ತುಂಬಾ ಚೆನ್ನಾಗಿ ಗೊತ್ತಿದೆ, ನೀವು ಮೊದ್ಲಿನ ತರ ಇಲ್ಲ, ನೀವು ಯಾವ್ದೇ ರೀತಿ ನಾಟಕಗಳು ಡ್ರಾಮಾಗಳನ್ನ ಎಂಟರ್ಟೈನ್ ಮಾಡಲ್ಲ ಅಂತ ಅವ್ರಿಗೂ ಕೂಡ ತುಂಬಾ ಚೆನ್ನಾಗಿ ಗೊತ್ತಿದೆ. Because ನೀವು ನಿಮ್ಮ ಲೈಫ್ನ ಒಂದೊಳ್ಳೆ ಚಾಲೆಂಜಿಂಗ್ ಆಗಿ ತಗೊಂಡು ಒಳ್ಳೆ ಚಾಲೆಂಜಿಂಗ್ ಆಗಿ ಬದುಕ್ತಾ ಇದ್ದೀರಾ. ಸೊ ಇದನ್ನೆಲ್ಲಾನು ನೋಡಿದಾಗ ತುಂಬಾ ಹೆಮ್ಮೆ ಪಡ್ತಾರೆ. ಒಳ್ಳೆ ರೀತಿಯಿಂದೆಲ್ಲ ಲೈಕ್ ಏನೋ ಚೇಂಜ್ ಮಾಡ್ಕೊಂಡಿದ್ದಾರೆ, ಅವ್ರ ಲೈಫ್ನ ಟ್ರಾನ್ಸ್ಫಾರ್ಮೇಶನ್ ಆಗಿದ್ದಾರೆ, ಅವ್ರ ಲೈಫ್ ತುಂಬಾ ಚೆನ್ನಾಗಿದೆ, life is very beautiful, ಅವ್ರ ಲೈಫಲ್ಲಿ ಯಾವುದೇ ರೀತಿ ಕೊರತೆಗಳಿಲ್ಲ, ಎಲ್ಲವೂ ಕೂಡ ಈ ಒಂದು ವ್ಯಕ್ತಿ ಯೋಚನೆ ಮಾಡ್ತಾರೆ. ಬಟ್ ಈ ಒಂದು ವ್ಯಕ್ತಿಗೆ ಆಕ್ಚುಲಿ ಗೊತ್ತಿಲ್ಲ ನೀವು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರ, ಅವ್ರಿಗೋಸ್ಕರ ನೀವು ರೆಸ್ಪಾಂಡ್ ಮಾಡ್ಲಿ ಅಂತ ನೀವು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ರ ಅಂತ ಆ ಒಂದು ವ್ಯಕ್ತಿ ಗೊತ್ತಿಲ್ಲ. ಬಟ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ರೀಚ್ ಔಟ್ ಮಾಡ್ತಾರೆ, ಕಮ್ಯುನಿಕೇಟ್ ಮಾಡ್ತಾರೆ, ಕಾನ್ವರ್ಸೇಷನ್ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. Because ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಕಳ್ಕೊಳಕ್ ಇಷ್ಟ ಇಲ್ಲ. ಸೊ ಇಷ್ಟು ದಿನ ಆಗೋಗಿದ್ದು ಆಗೋಗಿದೆ, ಅದನ್ನ ಚೇಂಜ್ ಮಾಡಕ್ ಆಗಲ್ಲ. ಬಟ್ ಇವಾಗ ಇರೋಂಥ ಸುಂದರ ಕ್ಷಣಗಳೇನಿದೆ, ಸುಂದರ ದಿನಗಳೇನಿದೆ, ಒಂದು ಲೈಫ್ ಏನಿದೆ, ಅದನ್ನ ಇನ್ನು ಮುಂದೆ ಆದ್ರೆ ಒಂದು ವ್ಯಕ್ತಿ ಹತ್ರ ನಿಯತ್ತಾಗಿ ಬದುಕೋಣ, ನಿಯತ್ತಾಗಿರೋಣ, ಚೆನ್ನಾಗಿರೋಣ, ಸಂತೋಷವಾಗಿರೋಣ, ಖುಷಿಯಾಗಿರೋಣ ಅನ್ನೋದು ಈ ಒಂದು ವ್ಯಕ್ತಿಯ ಮೈಂಡ್ ಸೆಟ್ ಇದೆ. ಸೊ ಈ ಒಂದು ವ್ಯಕ್ತಿಗೆ ಗೊತ್ತಾಗೋಗ್ಬಿಟ್ಟಿದೆ, ನನ್ನ ಒಂದು ಇಡೀ ಸರ್ವಸ್ವ, ನನ್ನ ಸಂತೋಷ, ನನ್ನ ಜೀವನ, ನನ್ನ life, my soul, my soulmate ಎಲ್ಲವೂ ಕೂಡ ಈ ಒಂದು ವ್ಯಕ್ತಿನೇ ಅನ್ನೋದು ಈ ಒಂದು ವ್ಯಕ್ತಿಗೆ ಅರ್ಥ ಆಗೋಗಿದೆ. ಸೊ ಇವಾಗ ಅರ್ಥ ಆಗಿದೆ ಅನ್ನುವಾಗ ಈ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಇದ್ದು ನಿಮ್ಮನ್ನ ಅಂದ್ರೆ ನಿಮ್ಮನ್ನ ಕಳ್ಕೊಳಕ್ ಮತ್ತೆ ಈ ಒಂದು ವ್ಯಕ್ತಿ ಇಷ್ಟ ಪಡಲ್ಲ. ಸೊ ಏಸ್ ಆಫ್ ವ್ಯಾಂಡ್ಸ್ ಇದೆ, ರಿಬರ್ತ್ ಆಗುತ್ತೆ, ರಿಕನ್ಸಿಲೇಷನ್ ಆಗುತ್ತೆ, ಮತ್ತೆ ಒಂದು ಹೊಸ ಚಾಪ್ಟರ್ ಓಪನ್ ಆಗ್ತಿದೆ ನಿಮ್ಮಿಬ್ರು ಮಧ್ಯ. ಸೊ ಈ ಒಂದು ಕನೆಕ್ಷನ್ ಈ ಒಂದು ಸಮಯದಲ್ಲಿ ಯಾವ ತರ ಒಂದು ಸಿಚುಯೇಷನ್ ಇದೆ ಅಂದ್ರೆ, ಈ ಕಡೆ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ, ಅವರು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೆ, ಇಬ್ರು ಪ್ರೇಯರ್ಸ್ ಮಾಡ್ತಿದ್ರ. ಸೊ ಇಬ್ರಿಗೂ ಕೂಡ ದೇವರು ಗೈಡೆನ್ಸ್ ಕೊಡ್ತಾ ಇರ್ಬೋದು, ಏಂಜಲ್ಸ್ ನಂಬರ್ ಮುಖಾಂತರ ಅಥವಾ ಫೆದರ್ಸ್ ಮುಖಾಂತರ. ನಾವಿದೀವಿ, ನಿಮ್ಮ ಕನೆಕ್ಷನ್ ಯಾವುದೇ ರೀತಿಯಿಂದನೂ ಪ್ರಾಬ್ಲಮ್ಸ್ ಆಗಲ್ಲ, ಮತ್ತೆ ಸರಿ ಹೋಗ್ತೀರಾ, ಒಂದಾಗ್ತೀರಾ ಅಂತ ನಿಮ್ಗೆ ಒಂದು ಗೈಡೆನ್ಸ್ ಕೊಡ್ತಾ ಇರ್ಬೋದು, ಪ್ರೊಟೆಕ್ಟ್ ಮಾಡ್ತಿದ್ದಾರೆ ನಿಮ್ಮ ಕನೆಕ್ಷನ್ನ. ಸೊ ಡೆಫಿನೆಟ್ಲಿ ನಿಮ್ಮ ಕನೆಕ್ಷನ್ ಹೀಲ್ ಆಗ್ತಾ ಇದೆ, ಸೊ ಸುಧಾರಿಸ್ಕೊಳ್ತಾ ಇದೆ, ಸಿಚುಯೇಷನ್ ಇಂಪ್ರೂವೈಸ್ ಆಗ್ತಾ ಇದೆ. ನಿಮ್ಮ ಮೈಂಡು ಸರಿ ಹೋಗ್ಬೇಕು, ಅವರ ಮೈಂಡು ಸರಿ ಹೋಗ್ಬೇಕು. ನಿಮ್ಮಿಬ್ರಿಗೂ ಇದೊಂದು ಲೆಸನ್ ಅಂತ ನಾನು ಹೇಳ್ತೀನಿ. ಸೊ ನಿಮ್ಮ ಜೊತೆಗೆ ಕಳೆದಿರುವಂತಹ ಎಲ್ಲಾ ಸುಂದರ ಕ್ಷಣಗಳು ಅಥವಾ ಮೇ ಬಿ ನೀವೆಲ್ಲೆಲ್ಲ ಪ್ಲೇಸಸ್ಗೆ ವಿಸಿಟ್ ಮಾಡಿದಿರ ಹಿಂದೆ ನಿಮ್ಮ ವ್ಯಕ್ತಿ ಜೊತೆಗೆ, ನಿಮ್ಮ ಲವರ್ ಜೊತೆಗೆ, ನಿಮ್ಮ ಪಾರ್ಟ್ನರ್ ಜೊತೆಗೆ, ಆ ಒಂದು ಪ್ಲೇಸಸ್ಗೆಲ್ಲ ಮತ್ತೆ ರೀವಿಸಿಟ್ ಮಾಡಿ. ಸೊ ಆ ಒಂದು ಟೈಮ್ನೆಲ್ಲ ಆ ಒಂದು ವ್ಯಕ್ತಿ ನೀವೆಲ್ಲಿ ಪ್ಲೇಸಲ್ಲಿ ಅಥವಾ ಸಮಥಿಂಗ್ ಲೈಕ್ ನೀವೆಲ್ಲಾದ್ರೂ ರೆಸ್ಟೋರೆಂಟ್ಗೆ ಹೋಗಿದ್ರೆ ಆ ಒಂದು ರೆಸ್ಟೋರೆಂಟ್ಗೆ ಹೋಗಿ ನೀವೆಲ್ಲಿ ಕುತ್ಕೊಳ್ತಾ ಇದ್ರ ಅದೇ ಯೂಶುವಲ್ ಪ್ಲೇಸ್ಗೆ ಹೋಗಿ ಕುತ್ಕೊಂಡು ನೀವೇನೆಲ್ಲ ಫುಡ್ನ ಆರ್ಡರ್ ಮಾಡ್ತಾ ಇದ್ರಿ ಅದನ್ನೆಲ್ಲ ನೆನಪು ಮಾಡ್ಕೊಂಡು, ಏನೆಲ್ಲ ಕಾನ್ವರ್ಸೇಷನ್ ಮಾಡ್ತಿದ್ರೆ ಆ ಒಂದು ಟೇಬಲ್ ಮೇಲೆ ಅದನ್ನೆಲ್ಲ ನೆನಪು ಮಾಡ್ಕೊಂಡಾಗ ಈ ಒಂದು ವ್ಯಕ್ತಿ ತುಂಬಾ ಎಮೋಷನಲ್ ಆಗ್ತಿದ್ದಾರೆ. ಈ ಹಿಂದೆ ಈ ಒಂದು ವ್ಯಕ್ತಿ ಅಷ್ಟೆಲ್ಲ ಎಮೋಷನಲ್ ಇರ್ಲಿಲ್ಲ, ಅಷ್ಟೆಲ್ಲ ಈ ಒಂದು ವ್ಯಕ್ತಿ ಅವರ ಹೃದಯ, ಅವರ ಒಂದು ಏನ್ ಹೇಳ್ತಾರೆ, ಆ ಒಂದು ಫೀಲಿಂಗ್ಸ್ ಯಾರಿಗೋಸ್ಕರನೂ ಮಿಡಿತಾ ಇರಲಿಲ್ಲ, ಬಟ್ ನಿಮ್ಗೋಸ್ಕರ ಮಿಡಿತಾ ಇದೆ ಅಂತ ಅಂದ್ರೆ because of ನಿಮ್ಮ ಒಳ್ಳೆತನ. ನೀವು ಒಳ್ಳೇದನ್ನೇ ಮಾಡಿದ್ರೆ, ಒಂದು ವ್ಯಕ್ತಿಗೆ ತುಂಬಾ ಹೆಲ್ಪ್ ಮಾಡಿದ್ರ, ತುಂಬಾ ಪ್ರೀತಿ ಕೊಟ್ಟಿದ್ದೀರಾ, ತುಂಬಾ ಕೇರ್ ಮಾಡಿದಿರಾ, ಸಪೋರ್ಟ್ ಮಾಡಿದ್ದೀರಾ, ಹೆಲ್ಪ್ ಕೂಡ ಮಾಡಿದ್ದೀರಾ. ಈ ಒಂದು ವ್ಯಕ್ತಿಗೆ ಅಟ್ ಎನಿ ಕಾಸ್ಟ್ ನಿಮ್ಮನ್ನ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ, ನಿಮ್ಮನ್ನ ಪಡ್ಕೊಬೇಕು, ನಿಮ್ಮನ್ನ ಹೇಗಾದ್ರೂ ಮಾಡಿ. ಇವಾಗ ಯಾವ ಥರ ಅಂತಾರೆ, ಅವ್ರಿಗೂ ತುಂಬಾ ವೆಯ್ಟ್ ಮಾಡೋಕ್ಕಾಗಲ್ಲ ಇನ್ನ. ನಿಮ್ಮ ಹತ್ರ ಆದಷ್ಟು ಬೇಗ ಬರಬೇಕು ಅಂತ ಇದ್ದಾರೆ, ಮೀಟ್ ಮಾಡಬೇಕು ಅನ್ಕೊಂಡಿದ್ದಾರೆ ಅಥವಾ ಮಾತಾಡಬೇಕು ಅನ್ಕೊಂಡಿದ್ದಾರೆ. ಸೊ ನೀವು ಡೈರೆಕ್ಟಾಗಿ ಸಿಕ್ಕಿಲ್ಲ ಅಂತಂದ್ರೂ ಕೂಡ ಪರವಾಗಿಲ್ಲ, ನಿಮ್ಮ ಜೊತೆಗೆ ಕಾನ್ವರ್ಸೇಷನ್ ಮಾಡಬೇಕು, ಫೋನ್ ಮುಖಾಂತರ ನಿಮಗೆ ಮೆಸೇಜ್ ಮಾಡಬೇಕು. ತುಂಬ ಕಾತುರದಿಂದ ಈ ಒಂದು ವ್ಯಕ್ತಿ ಎಕ್ಸೈಟೆಡ್ ಅಲ್ಲಿ ಕಾಯ್ತಿದ್ದಾರೆ. ನೀವು ಹೆಂಗ್ ರೆಸ್ಪಾಂಡ್ ಮಾಡ್ತೀರಾ, ನೀವು ಎಷ್ಟು ಕೋಪ ಮಾಡ್ಕೊಳ್ತೀರಾ, ಬೇಜಾರು ಮಾಡ್ಕೊಳ್ತೀರಾ, ಎಲ್ಲವೂ ಕೂಡ ಈ ಒಂದು ವ್ಯಕ್ತಿ ಯೋಚನೆ ಮಾಡಿ ಸ್ಕ್ಯಾನ್ ಮಾಡ್ತಿದ್ದಾರೆ. ಬಟ್ ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಆಕ್ಚುಲಿ ಬಲವಂತವಾಗಾದ್ರೂ ಪಡ್ಕೊಳ್ಬೇಕು ಅನ್ನೋ ಒಂದು ಹಠ ಇದೆ ಅಂತ ನಾನು ಹೇಳ್ತೀನಿ. ಅಕಸ್ಮಾತ್ ನೀವೇನಾದ್ರೂ ಒಪ್ಪಿಲ್ಲ ಅಂತ ಅಂದ್ರೆ ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ನಿಮ್ಮನ್ನ ಬಲವಂತವಾಗಿ ಪಡ್ಕೊಳ್ತಾರೆ, ಇದು ನನಗೆ ಕಾಣಿಸ್ತಾ ಇದೆ. ಸೊ ಯಾಕಂತ ಅಂದ್ರೆ ಕಿಂಗ್ ಆಫ್ ವ್ಯಾಂಡ್ಸ್ ಇರೋದ್ರಿಂದ ನಿಮ್ಮನ್ನ ತುಂಬಾನೇ ದೂರದಿಂದನೇ ಅಬ್ಸರ್ವ್ ಮಾಡ್ತಿರ್ಬೋದು, ಅಥವಾ ಸಮ್ಟೈಮ್ಸ್ ನೀವು ಹಾಕುವಂತ ಕೆಲವೊಂದು ಪೋಸ್ಟ್ಗಳಾಗಿರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ, ಈ ಒಂದು ವ್ಯಕ್ತಿ ಅದನ್ನ ನೋಡಿ ಅದನ್ನ ತಿಳ್ಕೊಂಡು ನಿಮ್ಮ ಮೇಲೆ ತುಂಬಾನೇ ಅಟ್ರಾಕ್ಟ್ ಆಗ್ತಿದ್ದಾರೆ, ತುಂಬಾನೇ ನಿಮ್ಮ ಮೇಲೆ ಲವ್ ಬರ್ತಾ ಇದೆ, ಕೇರ್ ಬರ್ತಾ ಇದೆ. ಸೊ ನೀವು ಹಾಕುವಂಥ ಪೋಸ್ಟ್, ಫೋಟೋಸ್ ಅಥವಾ ನೀವೇನಾದ್ರೂ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಆ ಒಂದು ವ್ಯಕ್ತಿಗೆ ಅದು ಗೊತ್ತಾಗ್ತಾ ಇದೆ ಅಂತ ಅಂದ್ರೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಸ್ಪೈ ಮಾಡ್ತಿದ್ದಾರೆ, ನಿಮ್ಮನ್ನ ಸ್ಟಾಕ್ ಮಾಡ್ತಿದ್ದಾರೆ. ಬಟ್ ಅದೆಲ್ಲ ಅವರು ಸೀಕ್ರೆಟ್ ಆಗಿ ನೋಡ್ತಾ ಇದ್ದಾರೆ, ತಿಳ್ಕೊಳ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ಅವ್ರ ಒಂದು ಇದಿದೆ, ಲೈಕ್ ಏನೋ ನನ್ಗಿಂತ ಒಂದು ಒಳ್ಳೆ ಆಪರ್ಚುನಿಟಿ ಈ ಒಂದು ವ್ಯಕ್ತಿಗೆ ಬೇರೆಯವ್ರ ಕಡೆಯಿಂದ ಸಿಗತ್ತೆ, ಪ್ರಪೋಸಲ್ ಸಿಗತ್ತೆ, ಅವ್ರೆಲ್ಲಿ ಅವ್ರು ಬೇರೆಯವ್ರನ್ನ ಅಕ್ಸೆಪ್ಟ್ ಮಾಡಿ ಬೇರೆಯವ್ರನ್ನ ಮದ್ವೆ ಆಗ್ಬಿಡ್ತಾರೆ, ಅದಕ್ಕೂ ಮುಂಚೆ ನಾನು ಮಾತಾಡ್ಬೇಕು ಅವ್ರ ಹತ್ರ ಅಂತ ಹೇಳಿ ಈ ಒಂದು ವ್ಯಕ್ತಿ ಆಕ್ಚುಲಿ ನಿಮ್ಮನ್ನ ಕಳ್ಕೊಳಕ್ಕೆ ತುಂಬಾ ಭಯ ಪಡ್ತಿದ್ದಾರೆ. This person is caring, ಅಂದ್ರೆ ಎದುರ್ಕೊಳ್ತಿದಾರೆ ನಿಮ್ಮನ್ನ, ನೀವೆಲ್ಲಿ ಬಿಟ್ಟೋಗ್ತೀರಾ, ನಿಮ್ಮನ್ನ ಎಲ್ಲಿ ಕಳ್ಕೊಳ್ತೀನಿ ಅನ್ನೋ ಭಯ ಈ ಒಂದು ವ್ಯಕ್ತಿಗೆ ಡೇ ಬೈ ಡೇ ಹೆಚ್ಚಾಗ್ತಾ ಇದೆ ಅಂತ ನಾನು ಹೇಳ್ತಾ, ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ತಿದ್ದಾರೆ ಈ ಒಂದು ಸಮಯದಲ್ಲಿ, ನಿಮ್ಮ ಜೊತೆಗೆ ಮಾತಾಡ್ಬೇಕು ಅನ್ಕೊಂಡಿದ್ದಾರೆ, ಕಾನ್ವರ್ಸೇಷನ್ ಮಾಡ್ಬೇಕು ಅನ್ಕೊಂಡಿದ್ದಾರೆ. ಆ ಮುಂದೆ ಬರುವಂತ ದಿನಗಳಲ್ಲಿ ವಿತಿನ್ 2 to 3 months ಅಥವಾ 2 to 3 weeks ಅಥವಾ 2 to 3 days ಅಲ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಕಮ್ಯುನಿಕೇಟ್ ಮಾಡ್ತಾರೆ. Definitely this person will come back to you. ಅಲ್ಲಿವರೆಗೂ ವೇಟ್ ಮಾಡಿ ಅಂತ ಹೇಳ್ತಾ, God bless you guys.